ಆದ್ರಿಂದ ಬಂಧುಗಳೇ, ತಾವು ಚಿಂತೆ ಮಾಡೋದು ಬೇಕಾಗಿಲ್ಲ. ಸರ್ಕಾರ ಕೊಟ್ಟ ಮಾತನ್ನು ಇವತ್ತು ಉಳಿಸ್ಕೊಳ್ತಾ ಇದೆ. ಜನರ ಕಲ್ಯಾಣಕ್ಕೋಸ್ಕರ, ಅಭಿವೃದ್ಧಿಯ ಮಾತಕ್ಕೋಸ್ಕರ ಮತ ಹಾಕಿದ್ದೀರಿ, ಗ್ಯಾರಂಟಿಗಳಿಗೆ ಮತ ಹಾಕಿದ್ದೀರಿ, ಕಾಂಗ್ರೆಸ್ ಪಕ್ಷಕ್ಕೆ ಕೈ ಹಿಡಿದಿದ್ದೀರಿ. ಶಿಗ್ಗಾವಿಯ ಏನು ಮತದಾರರ ನಂಬಿಕೆ ಇದೆ, ಆ ನಂಬಿಕೆಯನ್ನು ನಾವು ಉಳಿಸ್ಕೊಂಡು ಹೋಗ್ತೇವೆ. ಸರ್ಕಾರದ ಶಕ್ತಿ 108. ಸೂರ್ಯ ಚಂದ್ರ ಇರೋ ತನಕ ಗ್ಯಾರಂಟಿಯನ್ನು ಯಾರು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಇದೇ ಕಾಂಗ್ರೆಸ್ ಪಕ್ಷದ ಚಿಂತನೆ. ಇಂದಿರಾ ಗಾಂಧಿಯವರ ಕಾಲದಲ್ಲಿ ಓಲ್ಡ್ ಏಜ್ ಪೆನ್ಷನ್ ನ ಕೊಟ್ಟರು, ನಿಲ್ಸಕ್ಕಾಯ್ತಾ? ದೇವರಾಜ ಅರಸು ಕಾಲದಲ್ಲಿ, ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಬಡವರಿಗೆ ಭೂಮಿ ಕೊಡಬೇಕು, ಉಳುವನ್ಗೆ ಭೂಮಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು, ಅದನ್ನ ನಿಲ್ಸಕ್ಕಾಯ್ತಾ? ಅಂಗನವಾಡಿ ಕಾರ್ಯಕ್ರಮ ನಿಲ್ಸಕ್ಕಾಯ್ತಾ? ಆಹಾರ ಭದ್ರತೆ ಕಾಯ್ದೆಯನ್ನ ತಂದ್ರು ಸೋನಿಯಾ ಗಾಂಧಿ ಅವರು, ಯಾರ ಕೈಲಿ ನಿಲ್ಸಕ್ಕಾಯ್ತಾ? ಉದ್ಯೋಗ ಖಾತ್ರಿ ಯೋಜನೆ ತಂದ್ರು, ಅದನ್ನ ನಿಲ್ಸಕ್ಕಾಯ್ತಾ? ಹಂಗೆ ಇವತ್ತು ಏನು ಕಾಂಗ್ರೆಸ್ನ 5 ಗ್ಯಾರಂಟಿಗಳಿದೆ, ಅದನ್ನ ಯಾವುದು ಕೂಡ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನೇ ನಾನು ಚುನಾವಣೆಗೆ ಬಂದಾಗ ಹೇಳಿದೆ, ಬೊಮ್ಮಾಯಿರವರೇ, ಕುಮಾರಸ್ವಾಮಿ ಅವರೇ, ನಿಮ್ಮ ಸಾಕ್ಷಿ ಗುಡ್ಡೆ ಏನು ಅಂತ. ನಮ್ಮ ಸಾಕ್ಷಿ ಗುಡ್ಡೆ ನಾವು ಹೇಳ್ತಾ ಇರುವಂತ ಎಲ್ಲ ಗ್ಯಾರಂಟಿಗಳು, ಎಲ್ಲ ಕಾರ್ಯಕ್ರಮಗಳನ್ನು ಏನು ಈ ರಾಜ್ಯದ ಜನತೆಗೆ ಎಲ್ಲಿವರೆಗೂ ಕೊಟ್ಟಿದ್ದೇವೆ, ಬಡವರಿಗೋಸ್ಕರ ಕೊಟ್ಟಿದ್ದೇವೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರಿಗೆ ಆಧಾರ ರಹಿತ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು 39,000 ಕೋಟಿ ರೂಪಾಯಿನ ಹಣವನ್ನು ನಿಗದಿ ಮಾಡಿ ಆ ಜನರ ಕಲ್ಯಾಣಕ್ಕೋಸ್ಕರ ಕಾರ್ಯಕ್ರಮವನ್ನು ಇವತ್ತು ನಾವು ರೂಪಿಸ್ಕೊಂಡು ನಾವು ಬಂದಿದ್ದೇವೆ. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ಆದ್ರಿಂದ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಿಷ್ಟೇ, ನಾನು ಬೇರೆ ಯಾರಿಗೂ ಟೀಕೆ ಮಾಡ್ಲಿಕ್ಕೆ ಇಲ್ಲಿಗೆ ಬಂದಿಲ್ಲ, ನನ್ಗೆ ಅವಶ್ಯಕತೆ ಇಲ್ಲ. ಬಿಜೆಪಿಯವ್ರನ್ನ ಟೀಕೆ ಮಾಡುವಂತ ಅವಶ್ಯಕತೆ ಇವತ್ತು ನಮ್ಗಿಲ್ಲ. ನಿಮ್ಮ ನಮ್ಮ ನಂಬಿಕೆ. ಇವತ್ತು ಪಠಾಣ್ರವರು ಶಾಸಕನಲ್ಲ, ನಿಮ್ಮೊಬ್ಬ ಸೇವಕ. ಇದನ್ನು ತಾವೆಲ್ಲ ಗಮನದಲ್ಲಿಟ್ಕೊಳ್ಳಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಸೇವಕನ ಮಾಡಿ ಇವತ್ತು ನಾವೇನು ನಿಮ್ಗೆಲ್ಲ ಅಭಿನಂದನೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾವು ಬಂದಿದ್ದೇವೆ. ಇದನ್ನ ಉಳಿಸ್ಕೊಂಡು ಹೋಗ್ತೇವೆ, ಕೊಟ್ಟ ಮಾತನ್ನು ಉಳಿಸ್ಕೊಳ್ತೇವೆ. ಯಾವುದು ಚಿಂತೆ ಮಾಡಕ್ ಹೋಗ್ಬೇಡಿ. ಮತ್ತೆ ಈ ರಾಜ್ಯದಲ್ಲಿ ಈ DK ಶಿವಕುಮಾರ್ಗೆ ಆತ್ಮವಿಶ್ವಾಸ ಇದೆ, ಸಿದ್ದರಾಮಯ್ಯನವ್ರಿಗೆ ಆತ್ಮವಿಶ್ವಾಸ ಇದೆ, ವೇದಿಕೆಯಲ್ಲಿರುವಂತಹ ನಮ್ಮ ಸರ್ಕಾರದ ಮಂತ್ರಿಗಳ ಆತ್ಮವಿಶ್ವಾಸ ಇದೆ. 2028ಕ್ಕೆ ನಿಮ್ಮದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಆ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯದ ಜನತೆಗೆ ನಿಮ್ಮ ಋಣವನ್ನ ತೀರಿಸುವಂತ ಕೆಲಸವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಆದ್ರಿಂದ ನಾವೆಲ್ಲ ಒಟ್ಟಿಗೆ ಹೋಗೋಣ, ಕೆಲಸ ಮಾಡೋಣ. ಈ ಚುನಾವಣೆ 2028ಕ್ಕೆ ಈ ಒಂದು ಏನು ಶಿಗ್ಗಾಂವ್ ಚುನಾವಣೆ, ಚನ್ನಪಟ್ಟಣ ಚುನಾವಣೆ ಮುನ್ನುಡಿಯನ್ನ ಬರೆದಿದ್ದೀರಿ. 28 ಚುನಾವಣೆ ಮುನ್ನುಡಿಯನ್ನು ಬರೆದಿದ್ದೀರಿ.
ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯೋಗಕ್ಕಿನ್ನ ಯೋಗ ಕ್ಷೇಮ ಬಹಳ ಇಂಪಾರ್ಟೆಂಟ್ ಅಂತ. ಹಂಗೆ ಇವತ್ತು ನಮ್ಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ದುಡ್ದಂತ ಎಲ್ಲ ನಾಯಕರುಗಳಿಗೆ, ಕಾರ್ಯಕರ್ತರಿಗೆ, ಸ್ಟೇಜ್ ಮೇಲಿರುವಂತ ಎಲ್ಲ ಮುಖಂಡರುಗಳು, ಕೆಲವರು ಬಂದಿಲ್ಲ, ನಮ್ಮ ಮಂತ್ರಿಗಳು ಕೂಡ ನನಗೆ ಫೋನ್ ಮಾಡಿದ್ರು. ನಮ್ಮ ಈಶ್ವರ್ ಖಂಡ್ರೆ ಅವರು ಜವಾಬ್ದಾರಿಯನ್ನು ಕೊಟ್ಟಿದ್ದೆ, ಟಿಕೆಟ್ ಯಾರು ಕೊಡ್ಬೇಕು ಅಂತೇಳಿ ಆ ಜವಾಬ್ದಾರಿಯನ್ನು ನಾನು ಕೊಟ್ಟಿದ್ದೆ ಅವ್ರಿಗೆ. ಬೇರೆ ಇನ್ನು ಅನೇಕ ಮಂತ್ರಿಗಳೆಲ್ಲ ಬಂದ್ರು, ಹೆಣ್ಮಕ್ಳು ಲಕ್ಷ್ಮಿ ಅವರು, ಬೇರೆ ಬೇರೆ MLAಗಳು ಎಲ್ಲ ಕೂಡ, ಮಂತ್ರಿಗಳೆಲ್ಲ ಕೂಡ ಬಂದು ಇಲ್ಲಿ ಹಗಲು ರಾತ್ರಿ ದುಡಿದು ಕೆಲಸ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಈ ಸಂದರ್ಭದ ಜೊತೆಯಲ್ಲಿ ಮುಖ್ಯವಾಗಿ ಜಿಲ್ಲೆಯ ಶಾಸಕರು, 7 ಜನ ಶಾಸಕರು ಎಲ್ಲ ಸೇರಿ ಒಗ್ಗಟ್ಟಿನಿಂದ, ಅದನ್ನೇ ಹೇಳಿದ್ ನಾನು, ಜೊತೆಗೂಡುವುದು ಆರಂಭ, ಜೊತೆಗೂಡು ಚರ್ಚಿಸುವುದು ಪ್ರಗತಿ, ಜೊತೆಗೂಡು ಕೆಲಸ ಮಾಡುವುದು ಯಶಸ್ಸು ಅಂತೇಳಿ. ಹಂಗೆ ನಾವೆಲ್ಲ ಒಟ್ಟು ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಹಿಂದೆ ಯಶಸ್ಸಿಗೊಂದು ಮಾತು ಹೇಳಿದ್ದೆ ಯಡಿಯೂರಪ್ಪನವ್ರಿಗೆ ಅಸೆಂಬ್ಲಿಯಲ್ಲಿ, ಯಶಸ್ಸನ್ನ ನೋಡ್ಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು, ದಾನಶೂರ ಕರ್ಣನ ದಾನತ್ವ ಇರಬೇಕು, ಅರ್ಜುನನ ಗುರಿ ಇರಬೇಕು, ಭೀಮನ ಬಲ ಇರಬೇಕು, ವಿದುರನ ನೀತಿ ಇರಬೇಕು, ಕೃಷ್ಣನ ತಂತ್ರ ಇರಬೇಕು. ಅವೆಲ್ಲ ಹಿಡಿದಕ್ಕೆ ಇವತ್ತು ಯಶಸ್ಸನ್ನ ಕಂಡಿದ್ದೇವೆ. ತಾವೆಲ್ಲ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದೀರಿ. ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರ. ಮತ್ತೆ ನಿಮ್ಮನ್ನು ಉಳಿಸ್ಕೊಂಡು ಹೋಗ್ತೇವೆ, ಬೆಳೆಸ್ಕೊಂಡು ಹೋಗ್ತೇವೆ. ನಿಮ್ಮ ಆಶೀರ್ವಾದ ಕಾಂಗ್ರೆಸ್ ಪಕ್ಷಕ್ಕೆ ಇರಲಿ ಅಂತೇಳಿ ಪ್ರಾರ್ಥಿಸಿ ಮತ್ತೆ 27ನೇ ತಾರೀಕು ನಿಮ್ಮನ್ನೆಲ್ಲ ನಾನು ಬೆಳಗಾವಿನಲ್ಲಿ ಭೇಟಿ ಮಾಡ್ತೇನೆ. ನಮಸ್ಕಾರ.